ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಥರ್ಸ್ಡೇ ವ್ಲಾಗ್. ನಾನು ಇವತ್ತಿನ ತಿಂಡಿಗೆ ಮೆಂತ್ಯ ಭಾತ್ ಮಾಡ್ತಾಯಿದ್ದೀನಿ. ಅಂದರೆ ನಾನು ಇದು ಫುಲ್ಲು ಡೀಟೇಲ್ ವೀಡಿಯೋ ಏನು ತೊಗೊಂಡಿಲ್ಲ, ನಾನು ಫಸ್ಟೇ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, ಅದಕ್ಕೋಸ್ಕರ ನಾನು ಡೀಟೇಲ್ ವೀಡಿಯೋ ಏನು ತೊಗೊಂಡಿಲ್ಲ. ಪ್ರತಿದಿನ ಬೆಳಿಗ್ಗೆ ಆಯಿತು ಅಂತಂದರೆ ಏನು ತಿಂಡಿ ಮಾಡೋದು, ಟಿಫನ್ ಮಾಡೋದು ಅಂತ ನೋಡ್ತಾನೆ ಇರ್ತೀವಲ್ವ, ಹಾಗಾಗಿ ಮೆಂತ್ಯ ಸೊಪ್ಪಿತ್ತು, ನಾನು ಸ್ವಲ್ಪ ಮೆಂತ್ಯ ಭಾತೆ ಮಾಡೋಣ ಅಂತ ಹೇಳಿ ಮೆಂತ್ಯ ಭಾತು ರೆಡಿ ಮಾಡಿಕೊಂಡೆ. ನಾನು ಫಸ್ಟು ಉಪ್ಪಿನಕಾಯಿ ಹಾಕಿದ್ನಲ್ವ, ಅದು ಉಪ್ಪಿನಕಾಯಿ ಎಲ್ಲ ಬೇರೆ ಬಾಕ್ಸ್ಗೆಲ್ಲ ಹಾಕಿಡೋಣ ಅಂತ ಹೇಳಿ, ಅದು ತುಂಬ ಚೆನ್ನಾಗಿ ಬಂದಿತ್ತು. ಉಪ್ಪಿನಕಾಯಿ ಚೆನ್ನಾಗೆಲ್ಲ ಮಾಗಿತ್ತು, ತುಂಬ ಚೆನ್ನಾಗಿತ್ತು. ಉಪ್ಪಿನಕಾಯಿ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಅಂದರೆ ಈ ಉಪ್ಪಿನಕಾಯಿ ನಾನು ಮಾವಿನಕಾಯಿ ಎಲ್ಲ ಒಣಗಿಸಿದ್ದೀನಲ್ವ, ಇದು ತುಂಬ ದಿನ ಬರುತ್ತೆ. ಹಸಿ ಮಾವಿನಕಾಯಿನ ಸ್ವಲ್ಪ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿದೆ. ಅಂದರೆ ಇದು ಹಸಿ ಮಾವಿನಕಾಯಿ ಟೇಸ್ಟೇ ಬೇರೆ ಇರುತ್ತೆ, ಈ ಥರ ಒಣಗಿಸ್ಬಿಟ್ಟು ಮಾಡ್ತೀವಲ್ಲ ಉಪ್ಪಿನಕಾಯಿ, ಆ ಟೇಸ್ಟೇ ಬೇರೆ ಇರುತ್ತೆ. ತುಂಬ ಚೆನ್ನಾಗಿದೆ ಮಾವಿನಕಾಯಿ ಉಪ್ಪಿನಕಾಯಿ. ಅದೆಲ್ಲ ಒಂದು ಬಾಕ್ಸ್ಗೆ ಹಾಕಿ ಬೇರೆ ಕಡೆ ಸ್ಟೋರ್ ಮಾಡಿದೆ. ಅಂದರೆ ಫಸ್ಟು ಒಂದು ದೊಡ್ಡ ಬಾಕ್ಸ್ಗೆ ಹಾಕಿಟ್ಟಿದ್ದೆ, ಅದಕ್ಕೋಸ್ಕರ ಇವಾಗ ಈ ಬಾಕ್ಸ್ಗೆ ಹಾಕಿದೆ. ಸ್ವಲ್ಪ ಬಟ್ಟೆ ಎಲ್ಲ ಜಾಸ್ತಿನೇ ಇತ್ತು ಒಗೆಯೋದೆಲ್ಲನೂ. ಅಣ್ಣ ಅದಕ್ಕೆ ಹೊರಗಡೆ ಹೋಗಬೇಕು ಅಂತ ಇದ್ದರು, ಅದಕ್ಕೆ ಸ್ವಲ್ಪ ಬಟ್ಟೆ ಎಲ್ಲ ಒಗ್ದು ಕೊಟ್ಬಿಟ್ಟು ಹೋದರು. ನಾನು ಅದನ್ನೆಲ್ಲ ಹಾರಾಕ್ಬಿಟ್ಟು ಎಲ್ಲ ಕ್ಲಿಪ್ ಹಾಕ್ತಾಯಿದ್ದೆ. ಅಂದರೆ ನಾವು ಇವಾಗ ಅಕ್ಷಯ ತೃತೀಯ ಇದೆಯಲ್ವ, ನಾವು ಪೂಜೆ ಏನು ಮಾಡೋಂಗಿಲ್ಲ. ಅಂದರೆ ಸೂತ್ಕ ಇತ್ತು ನಮಗೆ, ನಮ್ಮ ದೊಡ್ಡಮ್ಮ ತೀರ್ಕೊಂಡಿದ್ರು, ಅದು ಸೂತ್ಕ ಇದೆ. ಇವಾಗ ಪೂಜೆಯನ್ನು ನಾವು ಮಾಡೋಂಗಿರ್ಲಿಲ್ಲ. ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳಿ ಪಡ್ಡು ಮಾಡೋಣ ಅಂತ ಎಲ್ಲ ಪಡ್ಡುಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಭಾನು, ಋತಿಕಾ ಮತ್ತು ಅತ್ತಿಗೆ, ಅಣ್ಣ ಎಲ್ಲ ಹೊರಗಡೆ ಹೋಗಿದ್ರು. ಇನ್ನು ಪ್ರೀತು, ನಾನು, ಅಮ್ಮ ಮೂವರೇ ಇದ್ದಿದ್ದು. ನಮಗೋಸ್ಕರ ಅಂತ ಹೇಳಿ ಪಡ್ಡು ಮಾಡ್ಕೊಳ್ಳೋಣ ಅಂತ ಪಡ್ಡುಗೆಲ್ಲ ರೆಡಿ ಮಾಡಿಕೊಂಡು ಪಡ್ಡು ಮಾಡ್ತಾಯಿದ್ದೀನಿ. ಚಟ್ನಿ ಏನು ಬೇಡ ಅಂತ ಹೇಳಿ ಸ್ವಲ್ಪ ಈರುಳ್ಳಿ ಮತ್ತು ಕ್ಯಾರೆಟು, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಒಗ್ಗರಣೆ ಮಾಡ್ಕೊಂಡು ಹಾಕ್ಬಿಟ್ಟೆ ಮಾಡ್ತಾಯಿದ್ದೀನಿ. ಚಟ್ನಿ ಬೇರೆ ಮಾಡಿದ್ರೆ ಇನ್ನು ವೇಸ್ಟ್ ಆಗುತ್ತೆ, ಎಷ್ಟೇ ಮಾಡಿದ್ರೂ ಜಾಸ್ತಿ ಆಗೋಗುತ್ತಲ್ವ, ಇನ್ನು ವೇಸ್ಟ್ ಆಗುತ್ತೆ ಅಂತ ಹೇಳಿ ಬರೀ ಪಡ್ಡುಗೆನೆ ಎಲ್ಲನೂ ಹಾಕ್ಬಿಟ್ಟು ಹಾಗೆ ಮಾಡ್ಕೊತಾ ಇದ್ದೀನಿ. ಅದೇ ಸ್ವಲ್ಪ ತಿಂದ್ಕೊಂಡ್ರೆ ಊಟಕ್ಕಾಗುತ್ತೆ, ಮತ್ತು ಅನ್ನ ರಸ ಇತ್ತು ಸ್ವಲ್ಪ ಆಗುತ್ತೆ ಅಂತ ಹೇಳಿ ಬರೀ ಪಡ್ಡುನೇ. ಊಟ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಅತ್ತಿಗೆನೂ ಬಂದರು. ಪ್ರೀತುಗೆ ಕಿವಿ ಚುಚ್ಚಿಸ್ಕೊಂಬರೋಣ ಅಂತ ಹೇಳಿದ್ರು. ಅಂದರೆ ಅಕ್ಷಯ ತೃತೀಯ ದಿವಸ ಬೇಡ, ಇನ್ನು ಹೋದ್ರೆ ಅಂಗಡಿಗಳಲ್ಲೂ ಜನ ಇರ್ತಾರಲ್ವ, ಆಗಲ್ಲ ಅಂತ ಹೇಳಿ ಶುಕ್ರವಾರ ಬೇರೆ ಬೇಡ ಅಂತ ಹೇಳಿ ಇವತ್ತೇ ಹೋಗೋಣ ಅಂದ್ಕೊಂಡು ಹೋದ್ವಿ ಕಿವಿ ಚುಚ್ಚಿಸ್ಕೊಬರೋದಕ್ಕೆ. ಆದರೆ ಕಿವಿ ಅಂದರೆ ಸೈಡು ಓಲೆ. ಪ್ರೀತು ಏನೋ ತುಂಬ ಇಷ್ಟಪಡ್ತಾಯಿತ್ತು, ನನ್ನ ಸೈಡ್ ಓಲೆ ಬೇಕು, ಚುಚ್ಚಿಸ್ಕೊಳ್ತೀನಿ, ನೋವಾಗಿಲ್ಲ ಅಂದರೆ ಚುಚ್ಚಿಸ್ಕೊಳ್ತೀನಿ ಅಂತ ಹೇಳ್ತಾಯಿತ್ತು. ಅದಕ್ಕೆ ಗನ್ ಶೂಟ್ ಮಾಡಿಸಿದ್ರೆ ಸರೋಗುತ್ತೆ ಬಾ, ನೋವು ಏನಾಗಲ್ಲ ಅಂತ ಹೇಳಿ ಕರ್ಕೊಂಡೋದ್ವಿ. ಒಡವೆ ಅಂಗಡಿಗೆ ಹೋಗ್ಬಿಟ್ಟು ಅಲ್ಲಿ ಒಂದು ಅಂಗಡೀಲಿ ನಾನು ಫಸ್ಟೇ ಕೇಳಿದ್ದೆ, ಆ ಜ್ಯುವೆಲರಿ ಶಾಪಲ್ಲಿ, ಅವ್ರ ಕಿವಿ ಅಂದರೆ ಪರಿಚಯ ಇದ್ದ ಅಂಗಡಿನೇ. ನಾವು ಯಾವಾಗಲೂ ಇದೇ ಜ್ಯುವೆಲರಿ ಶಾಪಿಗೆ ಬರೋದು, ಇವರು ಗನ್ ಶೂಟ್ ಮಾಡ್ತಾರೆ ಅಂತ ಇಲ್ಲೇ ಮಾಡ್ಸೋಣ ಬಾ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಪ್ರೀತು ಫಸ್ಟು ಭಯ ಪಡ್ತಾಯಿತ್ತು. ಅಂದರೆ ಫಸ್ಟು ನನಗೆ ನೋವೇನಾಗಲ್ವ, ನೋವಾಗಲ್ವ ಅಂತ. ಇಲ್ಲ, ನೋವೇನಾಗಲ್ಲ ಬಾ ಅಂದರೆ ಫಸ್ಟ್ ಟೈಮ್ ಪ್ರೀತು ಕೇಳಿದ್ದು, ನಾನು ಕಿವಿ ಚುಚ್ಚಿಸ್ಕೊಳ್ತೀನಿ ಅಂದರೆ ಒಂದು ದೊಡ್ಡ ಓಲೆನೂ ಇಡ್ತಾ ಇರಲಿಲ್ಲ, ಬರೀ ಒಂದು ಕಲ್ಲಿನ ಓಲೆ ಅಷ್ಟೇ ಕಿವಿಗೆ ಇಡ್ತಾಯಿದ್ದು, ಇಲ್ಲಾಂದರೆ ಒಂದು ಚಿಕ್ಕ ರಿಂಗ್ ಹಾಕ್ಕೊಳ್ತಾಯಿತ್ತು. ಅಂಥದ್ದು ಇದ್ದಕ್ಕಿದ್ದಂಗೆ ನಾನು ಕಿವಿ ಚುಚ್ಚಿಸ್ಕೊಳ್ತೀನಿ, ಕಿವಿ ಚುಚ್ಚಿಸ್ಕೊಳ್ತೀನಿ ಅಂತಾಯಿತು. ನಾವೂ ಏನೋ ಇಷ್ಟಪಡ್ತಾಯಿತ್ತಲ್ಲ ಅಂದ್ಬಿಟ್ಟು ಕರ್ಕೊಂಡು ಹೋದ್ವಿ. ಅರ್ಧ ಚಂದ್ರ ಬರುತ್ತಲ್ಲ ಆ ಥರದ್ದು ಬೇಕು ಅಂತ ನೋಡಿದ್ವಿ. ಆದರೆ ಅಲ್ಲಿ ಇರಲಿಲ್ಲ. ಅವರು ಇನ್ನೊಂದು ನೆಕ್ಸ್ಟ್ ಟೈಮ್ ತಂದು ಕೊಡ್ತೀವಿ, ಇವಾಗ ಆ ಥರ ಡಿಸೈನ್ದಿಲ್ಲ ಅಂತ ಹೇಳಿದ್ರು. ಸ್ಟಾರ್ ಟೈಪ್ ಬರುತ್ತಲ್ಲ ಅದರಲ್ಲೇ ಒಂದು ಜೊತೆ ತೊಗೊಂಡ್ವಿ. ಅಂದರೆ ಅವ್ರು ಅವಾಗ ಹೇಳಿದ್ರು, ಗನ್ ಶೂಟ್ ಮಾಡಿದಾಗ ಅದರಲ್ಲೇ ಬರುತ್ತಲ್ಲ ಓಲೆ, ಅದನ್ನ ಇಡೋದು, ಇವಾಗ ನೀವು ತೊಗೊಂಡ್ರು ಮನೆಗೆ ತೊಗೊಂಡು ಹೋಗಬೇಕು, ಇವಾಗ ಆಗಲ್ಲ, ಒಂದು ವೀಕ್ ಆದಮೇಲೆ ಕಿವಿಗಿಡ್ರಿ ಅಂತ ಹೇಳಿದ್ರು. ನಾವು ಸರಿ ಅಂತ ಹೇಳಿದ್ವಿ. ಪ್ರೀತು ನಾವು ಕೇಳಿದ್ದು ಒಂದು ಸಿಂಗಲ್ ಸ್ಟೋನ್ದು ಇಡಿ ಸಾಕು, ಇವಾಗ ಆರ್ಟಿಫಿಷಿಯಲ್ ಅದು ಗನ್ ಶೂಟ್ ಮಾಡ್ತಾರಲ್ಲ ಅದು ಸಿಂಗಲ್ ಸ್ಟೋನ್ ಇಡಿ ಅಂತ ಹೇಳಿದ್ವಿ. ಆ ಸಿಂಗಲ್ ಸ್ಟೋನ್ದು ಒಂದೇ ಇದ್ದಿದ್ದು. ಆಮೇಲೆ ಇನ್ನೂ ಒಂದು ಅಂಗಡಿ ಇದೆ ಅವ್ರದ್ದು, ಆ ಅಂಗಡಿಯಿಂದನೇ ತರಿಸ್ತೀವಿ ಇರ್ರಿ ಅಂತ ಹೇಳಿ ಸ್ವಲ್ಪ ವೆಯ್ಟ್ ಮಾಡಿದ್ವಿ. ಆಮೇಲೆ ಪ್ರೀತು ಏನೋ ಇಷ್ಟಪಡ್ತಾಯಿತ್ತಲ್ಲ ಅಂತ ಕಿವಿ ಚುಚ್ಚಿಸೋದಕ್ಕೆ ನೋಡಿದ್ವಿ. ಪ್ರೀತು ಕಿವಿ ಚುಚ್ತಾ ಇದ್ದರೆ ನಮಗೆ ಭಯ ಆಗ್ತಾಯಿತ್ತು. ಅಂದರೆ ನಾವು ಕಿವಿ ಚುಚ್ಚಿಸ್ಕೋಬೇಕಾರೆಲ್ಲ ನಮ್ಗೆ ಅಷ್ಟು ಗೊತ್ತಾಗ್ತಾ ಇರಲಿಲ್ವಲ್ಲ, ನಮ್ಗೆ ಅಷ್ಟು ಗೊತ್ತಿರಲಿಲ್ಲ. ಹಂಗೂ ನನಗೆ ಆಶ್ಚರ್ಯ, ಪ್ರೀತು ಕಿವಿ ಚುಚ್ಚಿಸ್ಕೊಳ್ಳೋ ತನಕನೂ ಭಯ ಭಯ ಅಂತೈತಲ್ಲ, ಏನೋ ಚುಚ್ಚಿಸ್ಕೊಳ್ಳುತ್ತಾ ಇಲ್ಲ ಸುಮ್ಮನೆ ಅಂಗಡಿ ಹತ್ರ ತನಕ ಕರ್ಕೊಂಡೋಗಿ ವಾಪಸ್ ಬರುತ್ತಾ ಅಂತಲೇ ಅಂದ್ಕೊಂಡಿದ್ವಿ, ರೇಗಿಸ್ತಾನೆ ಇದ್ರಿ ನಾವು. ಆಮೇಲೆ ಇಲ್ಲ ನಾನು ಚುಚ್ಚಿಸ್ಕೊಳ್ತೀನಿ, ನನಗಿಷ್ಟ, ನೋವಾದರೂ ಪರವಾಗಿಲ್ಲ ಅಂತೂ. ಆಮೇಲೆ ಮತ್ತೆ ನೋವಾಗುತ್ತಾ ಹಂಗಾದ್ರೆ ಬೇಡ ಅಂತೂ, ನೋವೇನಾಗಲ್ಲ ಚುಚ್ಚಿಸ್ಕೊಪ್ಪ ಅಂದ್ವಿ. ನಾನು ಆಗೂ ವೇಲ್ ತೊಗೊಂಡು ಬಾಯಿ ಒಳಗಡೆ ಇಟ್ಕೊಂಡ್ಬಿಡು, ನೋವಾದರೆ ನೀನು ಅಳೋದು ಗೊತ್ತಾಗಲ್ಲ ಅಂತಂದರೆ ನಾ ಸುಮ್ಮನೆ ಬಿಲ್ಡಪ್ ಕೊಟ್ವೇನೋ ಅನಿಸ್ತು. ಒಂದು ಸ್ವಲ್ಪನೂ ಏನೂ ನೋವಾಗಿಲ್ಲ. ಅವ್ರು ಹೇಳ್ತಾಯಿದ್ರು ನೋವೇನಾಗಲ್ಲ ಚುಚ್ಚಿಸ್ಕೊಳ್ಳಮ್ಮ, ಏನೂ ನೋವಿಲ್ಲ ಅಂತಲೇ ಹೇಳಿದ್ರು. ಆಮೇಲೆ ಕಿವಿ ಚುಚ್ತಾ ಇರ್ಬೇಕಾದ್ರೆ ನಾನು ವೀಡಿಯೋ ಆನ್ ಮಾಡಿದ್ದೀನಿ ಅಂತ ಅಂದ್ಕೊಂಡೇ ಇದ್ದೀನಿ, ಆ ಭಯಕ್ಕೆ ನಾನು ವೀಡಿಯೋನೇ ಆನ್ ಮಾಡಿರಲಿಲ್ಲ ಚುಚ್ಚೋದನ್ನು. ಒಂದು ಸೈಡ್ ಚುಚ್ಬಿಟ್ಟು ಆದಮೇಲೆ ಆಮೇಲೆ ನೋಡ್ತಾ ಇದ್ದೀನಿ, ವೀಡಿಯೋನೇ ಆನ್ ಮಾಡಿರಲಿಲ್ಲ. ನನಗೆ ಒಂಥರ ಆಗೋಯಿತು, ಭಯ ಆಗ್ತಾಯಿತ್ತು ನನಗೇನಲ್ಲಿ ಕಿವಿ ಚುಚ್ತಾ ಇರಬೇಕಾದ್ರೆ. ಆದರೆ ನಮಗೆ ಎಷ್ಟೇ ನೋವಾದರೂ ನಮ್ಮ ಮಕ್ಳಿಗೆ ನಮ್ಮ ಕಣ್ಮುಂದೆ ಹೀಗೆಲ್ಲ ಕಿವಿ ಚುಚ್ಚಿಸೋದು, ಮೂಗು ಚುಚ್ಚಿಸೋದು ಅಂದರೆ ಸ್ವಲ್ಪ ಭಯನೇ ಅಲ್ವಾ. ನಾವು ಹಾಗೂ ರೇಗಿಸ್ತಾ ಇದ್ವಿ, ಮೂಗು ಚುಚ್ಚಿಸ್ಕೊಂಬಿಡು ಅಂತ. ಇಲ್ಲ ಇನ್ನು 3 ಇಯರ್ ಆದಮೇಲೆ ಮೂಗು ಚುಚ್ಚಿಸ್ಕೊಳ್ತೀನಿ, ಇವಾಗ ಕಿವಿ ಚುಚ್ಚಿಸ್ಕೊಳ್ತೀನಿ ಅಂತ ಹೇಳ್ತು. ಹ್ಞೂ ಸರಿಯಪ್ಪ ಅಂತ ಹೇಳಿ ಏನೋ ಆಸೆ ಪಡ್ತಿದ್ದೀಯಲ್ಲ ಅಂದ್ಕೊಂಡು ನಮ್ಮ ಅತ್ತಿಗೆಗೆ ಭಯ ಆಗ್ತಾಯಿತ್ತು. ಆ ಕಡೆ ಹೋಗಿ ಕುತ್ಕೊಂಡ್ಬಿಡ್ತೀನಿ ನಾನು, ನೀವು ಚುಚ್ಚಿಸ್ಕೊಂಡು ಬಂದ್ರಿ ಅಂತಾಯಿತು. ನನಗೆ ನಿಮಗಿಂತ ಭಯ, ಸುಮ್ಮನೆ ಇರ್ರಿ ಅಂತ ಹೇಳಿದ್ರಿ. ಆಮೇಲೆ ಅದಕ್ಕೇನೋ ಅಲ್ಲೇ ಜೊತೆಯಲ್ಲೇ ಇದ್ದರು. ಪ್ರೀತುಗೆ ಹೇಳ್ತಾಯಿದ್ರು. ಪ್ರೀತು ಒಂದು ಸೈಡ್ ಕಿವಿ ಚುಚ್ಚಿಸ್ಕೊಂಡಾಗ ಏನು ಅಳ್ಳಿಲ್ಲ, ನೋವಾಗಿಲ್ಲ ಅಂತೆ, ಅಷ್ಟೇನು ನೋವಾಗಿಲ್ಲ, ಸ್ವಲ್ಪ ನೋವಾಗ್ತೈತೆ ಅಷ್ಟೇ ಅಂತೂ. ಇನ್ನೊಂದು ಸೈಡು ಚುಚ್ಚಬೇಕಾದ್ರೆ ಹಂಗೂ ಸ್ವಲ್ಪ ಒಂದು 5 ನಿಮಿಷ ಇರ್ರಿ, ಒಂದು 5 ನಿಮಿಷ ಇರ್ರಿ ಅಂತ ಹೇಳ್ತಾನೆ ಇತ್ತು ಅವರು. ಆಮೇಲೆ ಏನು ನೋವಾಗಲ್ಲ ಬಿಡಮ್ಮ ಅಂತ ಹೇಳಿದ್ರು. ಕೊಬ್ಬರಿ ಎಣ್ಣೆ ಇರುತ್ತಲ್ಲ ಪ್ಯಾರಾಶೂಟು, ಅದನ್ನು ಕಾಯಿಸ್ಬಿಟ್ಟು ಹಾಕಿ ನೋವೇನು ಬರಲ್ಲ ಅಂತ ಹೇಳಿದರು. ಆಮೇಲೆ ಚುಚ್ಚಬೇಕಾದ್ರೆ ಅದು ನೋಡೋದಕ್ಕೂ ನನಗೆ ಭಯ. ನಾನು ಕ್ಯಾಮ್ರಾ ಫೋನಲ್ಲಿ ವೀಡಿಯೋ ಮಾಡ್ಕೋಬೇಕಾದ್ರೆ ಅದ್ರಲ್ಲಿ ನೋಡ್ತಾಯಿದ್ದೆ.
ಅದೇ ಸುಮ್ಮನೆ ಹಿಂಗೆ ಟಕ್ ಅಂದಿದ ತಕ್ಷಣ ಕಿವಿ, ಅಂದರೆ ನಮ್ಗೆ ಅವಾಗೆಲ್ಲ ಈ ಥರ ಎಲ್ಲ ಇರಲಿಲ್ಲ, ಮುಳ್ಳಲ್ಲಿ ಚುಚ್ತಾಯಿದ್ರು. ಅಂದರೆ ನಮ್ಮದು ಸೈಡ್ ವಾಲೆನ ನಾನು ಬನಶಂಕರಮ್ಮನ ದೇವಸ್ಥಾನಕ್ಕೆ ಹೋಗಿ, ದೇವಸ್ಥಾನದಿಂದ ಆಮೇಲೆ ಒಡವೆ ಅಂಗಡಿಗೆ ಹೋಗಿ ನಾನು ಹಂಗೆ ಸೈಡ್ ವಾಲೆ ಚುಚ್ಚಿಸ್ಕೊಂಡಿದ್ದೆ. ನನಗೂ ಅವಾಗ ತುಂಬ ಇಷ್ಟ ಆಯಿತು. ಅಕ್ಷಯ ತೃತೀಯ ದಿವಸ ಹೋಗಿಲ್ಲ ನಾವು, ಇವತ್ತೇ ಕಿವಿ ಎಲ್ಲ ಚುಚ್ಚಿಸ್ಕೊಂಡು ಬಂದ್ವಿ. ಹಾಗೆ ಮಣ್ಣಿನ ಮಡಕೆ ಮತ್ತು ಓಲೆ ಒಂದು ಜಗ್ ಥರ ಮಗ್ ಥರ ತೊಗೊಂಡು ಬಂದ್ವಿ. ತುಂಬ ಚೆನ್ನಾಗೈತೆ. ಅಂದರೆ ನಂಗೆ ಫಸ್ಟೇ ಹೇಳಿದರು, ಮಣ್ಣಿನ ಮಡಕೆಯಲ್ಲಿ ಘಮ ಬಂದರೆ ಮಾತ್ರ ಅದು ಮಣ್ಣಿಂದ ಮಾಡಿರ್ತಾರೆ ಮಡಕೆನ, ಅದನ್ನು ತೊಗೊಬೇಕು. ಇಲ್ಲಾಂದರೆ ಹೆಂಚಿನಲ್ಲಿ ಮಾಡಿರ್ತಾರೆ, ಅದನ್ನು ತೊಗೊಂಬರ್ಬಾರ್ದು. ಅದು ನೀರು ಕುಡಿದ್ರೆ, ಅಡುಗೆ ಊಟ ಎಲ್ಲ ಮಾಡಿದ್ರೆ ಆರೋಗ್ಯ ಹಾಳಾಗುತ್ತೆ ಅಂತ. ನಾವು ಈ ಮಣ್ಣಿನ ಮಡಕೆನ ತೊಗೊಬಂದು ನೀರೊಳಗಡೆ ಹಾಕಿದ್ರೆ ಒಳ್ಳೆ ಘಮ ಬರುತ್ತೆ ಮತ್ತು ಬಣ್ಣನೂ ಬಿಟ್ಕೊಳ್ಳುತ್ತೆ. ನಾವು ಆ ಮಣ್ಣಿನ ಮಡಕೆನ ಹಿಂಗೆ ಒರೆಸ್ತಾ ಇರಬೇಕಾದ್ರೆ ಎಲ್ಲ ಮಣ್ಣು ಥರ ಬರುತ್ತೆ. ಅದು ಮಣ್ಣಿನ ಮಡಕೆ ಅಂತ ಒಂದು 2 ಅವರ್ ನೆನೆಸಿಟ್ರೆ ಸಾಕು. ನಾನು ಒಂದು ರಾತ್ರಿ ಫುಲ್ಲು ನೆನೆಸಿಟ್ಟಿದ್ದೆ ನೀರೊಳಗಡೆನೆ ಮಣ್ಣಿನ ಮಡಕೆನ. ತುಂಬ ಚೆನ್ನಾಗಿದ್ದಾವೆ ಮಡಕೆ. ನಾನು ಯಾವಾಗ ಅಡುಗೆ ಮಾಡ್ತೀನೋ ಗೊತ್ತಿಲ್ಲ, ಈ ಸಂಡೇ ಆದರೂ ಮಾಡಬೇಕು ಅಂದ್ಕೊಂಡಿದ್ದೀನಿ ಒಲೆಯಲ್ಲಿ. ಮಣ್ಣಿನ ಮಡಕೆಲೇನು ಮಾಡ್ಬೋದು, ಆದರೆ ನಾನು ಒಲೆ ಮೇಲೆ ಮಾಡೋಣ ಫಸ್ಟು ಅಂದ್ಕೊಂಡಿದ್ದೀನಿ. ಜಗ್ಗಲ್ಲಿ ಮಾತ್ರ ಇದರೊಳಗಡೆ ಮಗ್ಗಲ್ಲಿ ನೀರೆಲ್ಲ ತುಂಬಿಸಿಟ್ಟಿದ್ದೀನಿ. ತುಂಬ ತಣ್ಣಗಿದೆ ನೀರಂತೂ, ತುಂಬಾ ಚೆನ್ನಾಗಿದೆ. ಈ ಸಂಡೇ ಆದರೂ ನಾನು ಅಡುಗೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗುತ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.